Mummy.
Another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ವ್ಲಾಗ್ ನೋಡಿ ನಿಮಗೆ ಆಗ್ಲೇ ಗೊತ್ತಾಗಿರುತ್ತೆ, ತಮ್ಮನೆಲ್ಲೆಲ್ಲನೂ ಕೂಡ ನೋಡಿ. ಸೊ ಹೌದು, ನಮ್ಮೂರ ಜಾತ್ರೆ ಹೋಗ್ತಾ ಇದ್ದೀವಿ. ಎಲ್ಲ ಫ್ರೆಂಡ್ಸು ಒಟ್ಟಿಗೆ ಸಿಕ್ಸ್ ಮೆಂಬರ್ಸು ಸೇರ್ಬೇಕು ಇವತ್ತು ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಇದೇ ಒಂದು ಒಳ್ಳೆ ದಿವಸ. ಸಿಕ್ಸ್ಟೀನ್ ಇಯರ್ಸ್ ಬ್ಯಾಕ್ ನಾವು ಇದೇ ಥರ ಜಾತ್ರೆಯಲ್ಲಿ ಒಂದಾಗಿ ಆವತ್ತಿನ ಜಾತ್ರೆನೇ ನಮಗೆ ಕೊನೆ ಆಗಿತ್ತು. ಸೊ ಆಮೇಲೆ ನಿರ್ಮಿ ನಿರ್ಮಲಾ ಮದುವೆ ಆಯಿತು, ಆಮೇಲೆ ನನ್ನ ಮದುವೆ ಎಲ್ಲನೂ ಕೂಡ ದೂರ ದೂರ ಆಗ್ಬಿಟ್ವಿ. ಸೊ ಅದನ್ನ ಫಿಲ್ಫುಲ್ ಮಾಡ್ಕೊಳ್ಬೇಕು ಜಾತ್ರೆಯಲ್ಲಿ ಅಂದ್ಬಿಟ್ಟು ಆಗನೂ ಅವಳ ಮದುವೆ ಹತ್ರ ಬಂದಿತ್ತು ಅಂದ್ಬಿಟ್ಟು ಎಲ್ಲರೂ ಸೀರೆ ಹಾಕ್ಕೊಂಡು ಲಾಸ್ಟ್ ಜಾತ್ರೆ ನಾವು ಸೇರಿದ್ದಂಥದ್ದು. ಹದಿನಾರು ವರ್ಷ ಆದಮೇಲೆ ಇವಾಗ ಜಾತ್ರೆಗೆ ಸೇರ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಇವತ್ತಿನ ವಿಡಿಯೋ ಅಂತ ಕೊನೆವರೆಗೂ ಮಿಸ್ ಮಾಡಿದೆ ನೋಡಿ.
ಸೊ ನಾನು ನನ್ನ ಫ್ರೆಂಡ್ ನಿರ್ಮಲಾ ಇಬ್ಬರು ಆನ್ the way join ಆಗಿ ಜೊತೆಯಲ್ಲೇ ಬಂದ್ವಿ. ಸೊ ಫೈನಲಿ ಬಂದು ನಮ್ಮ ಏರಿಯಾಗೆ ರೀಚ್ ಆದ್ವಿ. ಇಲ್ಲಿಂದ ಎಲ್ಲರೂ ಜೊತೆಯಲ್ಲಿ ಈಗ ಹೋಗಬೇಕು.
ಓ ಪವಿತ್ರಂದಲ್ಲ. ಏ ಇದು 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 ಅಂಗಡಿ ತಾನೆ? ಚೀಟಿ ಕಟ್ತಾ ಇದ್ನಲ್ಲ ನಾನು, ಐದು ರೂಪಾಯಿ ಹತ್ತು ರೂಪಾಯಿ ಚೀಟಿ ಕಟ್ತಾ ಇದ್ದ ಅಂಗಡಿ.
అయ్యమ్మా అంకల్ ఉండే అమ్మ మాట్లాడిపియాల్సిందమ్మా.
ಅಂಕಲ್ ಅಲ್ಲಿದ್ದಾರೆ, ಮಾತಾಡಿಸ್ಬೇಕಿತ್ತು. ಇವ್ರು ಯಾರೇನು
మమ్మీ మాట్లాడిపిస్తాం రా మమ్మీ ఆ అంకల్ని.
ನಾವು ಇಲ್ಲೇ ಅಲ್ವಾ ಇದ್ದಿದ್ದು ಫಸ್ಟ್ ಮನೆ, ಫಸ್ಟ್ ಇದ್ದಿದ್ ಮನೆ, ನಾವಿದ್ದಿದ್ ಮನೆಯಲ್ಲೇ.
ಸೊ ಫೈನಲಿ ಬಂದು ರೀಚ್ ಆದ್ವಿ. ನಾವು ಮುಂಚೆ ಸೈಕಲಲ್ಲಿ ಸ್ಕೂಲಿಗೆ ಕಾಲೇಜ್ಗೆ ಹೋಗುವಾಗ ಇಲ್ಲೇ ಬಂದು ಎಲ್ಲರೂ ಇಲ್ಲಿ ಬಂದು ಜಾಯ್ನ್ ಆಗಬೇಕು. ಸೊ ಇಲ್ಲಿ ನಿಂತಿದ್ದೀವಲ್ಲ, ಈ ಮೈನ್ ರೋಡ್ ಆಪೋಸಿಟ್ಟು ನನ್ನ ಫ್ರೆಂಡ್ ಅವಳು ಅವಳನ್ನ ಕರ್ಕೊಂಡು ಇಲ್ಲಿಂದ ಎಲ್ಲರೂ ಜೊತೆಗೆ ಹೋಗ್ತಿದ್ವಿ. ಹಂಗಾಗ್ಬಿಟ್ಟು ಇಲ್ಲಿಗೆ ಸೇರೋಣ ಎಲ್ಲರೂ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾಕಂದರೆ ಮನೆಗಳಿಗೆ ಹೋಗ್ಬಿಟ್ರೆ ಲೇಟ್ ಆಗಿಬಿಡುತ್ತೆ. ಅವ್ರು ಟಿಫನು ಕಾಫಿ ಟೀ ಅಂತ ಆಂಟಿ ನಮ್ಮ ಫ್ರೆಂಡ್ಸ್ ಅವ್ರ ಅಮ್ಮಂದಿರೆಲ್ಲ ಬಿಡೋದಿಲ್ಲ. ಹಂಗಾಗ್ಬಿಟ್ಟು ಇಲ್ಲಿಂದ ಎಲ್ಲರೂ ಜೊತೆಗೆ ಹೋಗೋಣ ಅಂತ. ಇನ್ನಿಬ್ಬರು ಫ್ರೆಂಡ್ ಬರಬೇಕು, ಅವರಿಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೊಬ್ಳು ದೇವಸ್ಥಾನ ಹತ್ರಕ್ಕೆ ಡೈರೆಕ್ಟ್ ಬರ್ತೀನಿ ಅಂದಿದ್ದಾಳೆ. ಸೊ ಫುಲ್ ಖುಷಿ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ಸೊ ತುಂಬ ವರ್ಷಗಳ ಹಿಂದೆ ಈ ಥರ ನಿಂತು ಆರ್ಗ್ಯುಮೆಂಟ್ಸ್ಗಳನ್ನ ಮಾಡ್ಕೊಳ್ತಿದ್ವಿ. So happy, I am very happy.
ಏ ನನ್ ಮಗನ ಹತ್ತಿಸ್ಕೊಳ್ಳೆ, ಮತ್ತೆ ಹೋಗ್ತೀಯ ಯಾಕೆ ನಿನ್ ಮಗನ್ ಬಿಟ್ಕೋತೀಯಮ್ಮೆ? ನೀನ್ ಇದೆಯಲ್ಲ.
ಸೊ ಫೈನಲಿ ಇಲ್ಲಿಂದ ಹೊರಟ್ವಿ ನಾವು. ನಾನು ಫೈವ್ ಇಯರ್ಸ್ ಬೇಬಿ ಇದ್ದಾಗಿಂದ ಇದೇ ಏರಿಯಲ್ಲಿ ಹುಟ್ಟು ಬೆಳೆದಿದ್ದು. ಸೊ ಇದೇ ರೋಡಲ್ಲಿ ಈ ಥರ ಸೈಕಲಲ್ಲಿ ಸೆವೆನ್ ಮೆಂಬರ್ಸು ನಾವು ಜೊತೆಯಲ್ಲಿ ಈ ಥರ ಹೋಗ್ತಿದ್ವಿ. ಸೊ ಅದೆಲ್ಲ ನೆನಪಾಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಸೊ ನಾನು ಈ ಏರಿಯಾಗೆ ಬಂದಾಗ ಒಂದು ನಾಲ್ಕು ವರ್ಷ ಮಗು ಅನಿಸುತ್ತೆ. ಆಗ ಇಲ್ಲಿ ಗ್ರೀನ್ ಸ್ಯಾರಿ ಬ್ಲೂ ಬಾರ್ಡರ್ ಇಟ್ಕೊಂಡು ವೈಟ್ ಗಾಡೀಲಿ ಕೂತಿದ್ದಾಳಲ್ವ ಲತಾಶ್ರೀ, ಸೊ ಅವರ ಮನೆ ಪಕ್ಕಕ್ಕೆ ನಾವು ಬಂದಿದ್ದು. ಸೊ ಅವಳು ನಾನು ಒಂದೇ ಏಜ್ ಆಗಿದ್ದ ಕಾರಣ ತುಂಬ ಕ್ಲೋಸು, ಒಬ್ಬರನ್ನ ಬಿಟ್ಟು ಒಬ್ರನ್ನ ಇರ್ತಾ ಇರಲಿಲ್ಲ. ಒಂದೇ ಥರ ಬಟ್ಟೆ, ಒಂದೇ ಥರ ಏನು ತಿಂದರು ಅವಳು ತಿಂದರು ನನಗೆ. ಸೊ ಫಸ್ಟ್ ಫ್ರೆಂಡ್ ಆಗಿದ್ದು ಅವಳೇ ನನಗೆ ಲೈಫಲ್ಲಿ ಬುದ್ಧಿ ಬಂದಾಗ. ಆಮೇಲೆ ಅವಳು ಹೋಗ್ತಿದ್ದಂಥ ಸ್ಕೂಲಿಗೆ, ಬಾಪೂಜಿ ಸ್ಕೂಲಿಗೆ, ಪ್ರೈಮರಿ ಅಂಗನವಾಡಿಗೆ ನನ್ನನ್ನು ಸೇರಿಸಿದ್ರು. ಸೊ ಹಂಗಾಗಿ ನಮ್ಮ ಬೌಂಡಿಂಗ್ ಅಲ್ಲಿಂದ ನಮಗೆ ಶುರು ಆಗಿರೋದು. ಸೊ ಹಂಗೆ ಸ್ಕೂಲು, ಹಂಗೆ ಮನೆ ಶಿಫ್ಟ್ ಮಾಡಿದ್ರು ಅವರು, ಹಂಗೆ ನಾವು ಶಿಫ್ಟ್ ಮಾಡಿದ್ವಿ. ಆವಾಗ ಈ ಸಿಕ್ಸ್ ಮೆಂಬರ್ಸು ಒಂದೇ ಅಕ್ಕಪಕ್ಕ ಮನೆಗಳಲ್ಲಿ ನಾವು ಒಂದೇ ಸ್ಕೂಲು, ಒಂದೇ ಬೆಂಚು, ಈ ಥರ ನಮ್ಮ ಜರ್ನಿ ಕಾಲೇಜ್ವರೆಗೂ ಜಾಯಿನ್ ಆಗಿತ್ತು. ಸೊ ಆಮೇಲೆ ಮದುವೆಗಳಾದಮೇಲೆ ಡಿವೈಡ್ ಆಗಿತ್ತು. ಸೊ ಇಲ್ಲಿ ನಮಗೆ ಹೊಸದಂತ ಏನಿಲ್ಲ, ತುಂಬ ವರ್ಷಗಳಿಂದ ನಾವು ಜೊತೆಯಲ್ಲೇ ಇರೋ ಕಾರಣ ಮದುವೆಗಳಾದಮೇಲೆ ಸ್ವಲ್ಪ ಗ್ಯಾಪ್ ಆಗಿತ್ತು. ಸೊ ನಮ್ಗೆ ಬೌಂಡಿಂಗ್ ಅನ್ನೋದು ನಮಗೊಂಥರ ಫ್ರೆಂಡ್ಸ್ ಅನ್ನೋ ಥರ ಇಲ್ಲ, ನಾವು ಒಂದೇ ಸಿಸ್ಟರ್ಸ್ ಥರ ನಮಗೆ ಫೀಲು, ಮಾತಾಡೋದಾಗಲಿ ನಮ್ಮ ಮಾತಿನ ಶೈಲಿ ಆಗಲಿ ಎಲ್ಲ. ಯಾಕಂದರೆ ಮಗು ಇದ್ದಾಗಿಂದ ನಾವು ಬೆಳ್ಕೊಂಬಂದಿರೋ ಕಾರಣ. ಸೊ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ. ಸೊ ನಮ್ಮ ಬಾಂಡಿಂಗ್ ಇಲ್ಲಿವರೆಗೂ ಹೀಗೆ ಇದೆ, ಇನ್ನು ಮುಂದಕ್ಕೂ ಹಾಗೇ ಇರಬೇಕು ಅಂತ ಸೊ ಕೇಳ್ಕೊಳ್ತೀನಿ. ನಿಷ್ಕಲ್ಮಶವಾದದ್ದು ಅಂದರೆ ಅದು ಒಂದೇ ಸ್ನೇಹ, ಅದರಲ್ಲಿ ಯಾವುದೇ ಕಲ್ಮಶ ಇಲ್ಲ, ನನ್ನ ಅನುಭವ. ಹಾಗೆ ನಾವಿಲ್ಲಿ ಜಾತ್ರೆಗೆ ಮಾರ್ನಿಂಗ್ ಬಂದಿರೋದು, ಈವ್ನಿಂಗ್ ಎಲ್ಲ ಇಲ್ಲಿನ ಅವರು ಬರ್ತಾರೆ. ಮಾರ್ನಿಂಗ್ ಟೈಮು ಬೇರೆ ಕಡೆ ಊರುಗಳಿಂದ ಪೂಜೆ ದೇವಸ್ಥಾನಕ್ಕೆ ಹಾಗೆ ಜಾತ್ರೆ ನೋಡೋಕ್ಕೆ ಅಂತ ಬರ್ತಾರೆ. ನಾವು ಕೂಡ ಇಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದಿರೋ ಕಾರಣ ಬೇಗನೆ ಬಂದಿದ್ದೀವಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಹದಿನಾರು ವರ್ಷ ಹಿಂದೆ ಯಾವ ಥರ ಇದ್ದಿದ್ದು ಜಾತ್ರೆ ಇವಾಗ ಇಷ್ಟೊಂದು ಚೇಂಜಸ್ ಆಗಿಬಿಟ್ಟಿದೆ.
ಹಾಕ್ಬೇಕಾ ಯೂಟ್ಯೂಬ್ ಬರ್ತೀರಾ?
ಫೈನಲಿ ದೇವಸ್ಥಾನ ಹತ್ರ ಹತ್ರ ಬಂದು ರೀಚ್ ಆದ್ವಿ. ಇನ್ನೂ ತುಂಬಾ ಮುಂದೆವರೆಗೂ ಜಾತ್ರೆ ಇದೆ, ಅದೆಲ್ಲ ಆಮೇಲೆ ತೋರಿಸ್ತೀನಿ. ಫಸ್ಟು ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ತುಂಬ ವರ್ಷಗಳಾಗಿದೆ ಅಲ್ವಾ, ನನಗೋಸ್ಕರ ದೇವಸ್ಥಾನ ಒಳಗೆ ಹೋಗಬೇಕು ಅಂದ್ಬಿಟ್ಟು ಬನ್ನಿ ಹೋಗೋಣ. ಹಾಗೆ ಇಲ್ಲಿ ಇನ್ನೊಬ್ಳು ಫ್ರೆಂಡ್ಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಅವಳು ಕೂಡ ನಿಯರ್ ಬರ್ತೀನಿ, ನೀವು ಕೂತಿರಿ ದೇವಸ್ಥಾನದಲ್ಲಿ ಅಂದ್ಲು. ಆಗಲೇ ಅಂದೆ ನಾನು ನಿಷ್ಕಲ್ಮಶವಾದದ್ದು ಸ್ನೇಹ ಅಂತ, ಅದು ಹಂಡ್ರೆಡ್ ಪರ್ಸೆಂಟ್ಗೆ ನನಗೆ ಅನುಭವ ಆಗಿದೆ. ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ. ಕೆಲವರು ಫ್ಯಾಮಿಲಿ ಅಂತ ಅಲ್ಲ, ಬೇರೆಯವರೇ ಆಗಿರಲಿ, ನಾವು ಬೆಳ್ ಚೆನ್ನಾಗಿ ಆಗ್ತಾಯಿದ್ದೀವಿ ಅಂದರೆ ಹೊಟ್ಟೆ ಉರ್ಕೊಳ್ತಾರೆ, ಚೆನ್ನಾಗಿಲ್ಲ ಅಂದರೆ ಆಡ್ಕೊಳ್ತಾರೆ, ನಾವು ಮೇಲೆ ಬೆಳೀತಾ ಇದ್ದೀವಿ ಅಂದರೆ ಸಹಿಸಲ್ಲ, ಅದೇನೋ ಹೇಳ್ತಾರೆ. ಎಲ್ಲದಕ್ಕೂ ಒಂದೊಂದು ಅದೇ ಫ್ರೆಂಡ್ಶಿಪ್ಪು, ಎಲ್ಲದಕ್ಕೂ ಒಂದೊಂದು ಮೀನಿಂಗ್ ಇರುತ್ತೆ. ನಾವು ಆ ಥರ ಇದ್ದರೆ ನಮಗೆ ಧೈರ್ಯ ತುಂಬ್ತಾರೆ, ಚೆನ್ನಾಗಿ ಆಗ ಆಗೋಕ್ಕೆ ಖುಷಿ ಪಡ್ತಾರೆ, ಇನ್ನೂ ಬೆನ್ನು ತಟ್ತಾರೆ. ನನಗೆ ಅನುಭವ ಆಗಿರೋ ಮಾತುಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಂಗಾಗ್ಬಿಟ್ಟು ಇವತ್ತು ನನಗೆ ಅನಿಸಿದ್ದೆ, ಫ್ರೆಂಡ್ಶಿಪ್ಪಲ್ಲಿ ನಿಷ್ಕಲ್ಮಶವಾದ ಪವಿತ್ರವಾದ ಸ್ನೇಹ ಅಂದರೆ ಫ್ರೆಂಡ್ಶಿಪ್ಪೇನೆ. ನಾವು ಎಂಥ ಟೈಮಲ್ಲಾದರೂ ನಾವು ಮೇಲೆ ಚೇತರಿಸ್ಕೊಳ್ಬೋದು ಅನ್ನೋದಕ್ಕೆ ಫ್ರೆಂಡ್ಶಿಪ್ಪು ಒಂದು ತುಂಬಾ ಒಂಥರ ಮೆಡಿಸನ್ ಇದ್ದಂಗೆ. ಸೊ ಫೈನಲಿ ದೇವಸ್ಥಾನ ಒಳಗೆ ಟಿಕೆಟ್ ಎಲ್ಲ ಅರ್ಚನೆ ಟಿಕೆಟ್ ತೊಗೊಂಡು ಎಂಟ್ರಿ ಆದ್ವಿ. ಆರು ಜನನೂ ಒಂದಾಗಿ ಇವಾಗ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಇನ್ನೂ ಅಲಂಕಾರ ಎಲ್ಲ ನಡೀತಾ ಇದೆ ಒಳಗಡೆ. ಬಿಡೋದೇ ಓಪನ್ ಮಾಡೋದೇ ಹನ್ನೆರಡೂವರೆ ಮೇಲೆ ಅಂದರು. ಸೊ ಅಲ್ಲಿವರೆಗೂ ಕೂತಿರೋಣ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ದೀವಿ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತೇರಿನ ಬೀದಿ ಅಲ್ಲಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನ ತುಂಬಾ ಪುರಾತನ ಕಾಲದ್ದು, ತುಂಬ ಹಳೆಯ ದ ದೇವಸ್ಥಾನ, ಪುರಾತನ ಕಾಲದ ಒಂದು ಇತಿಹಾಸ ಇರುವಂಥ ದೇವಸ್ಥಾನ. ದೊಡ್ಡಬಳ್ಳಾಪುರ ಕುಚ್ಚಪ್ಪನಪೇಟೆ ತೇರಿನ ಬೀದಿ, ದೊಡ್ಡಬಳ್ಳಾಪುರ ತೇರಿನ ಬೀದಿಯಲ್ಲಿರುವಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ. ನೀವು ಬೇಕಿದ್ದರೆ ಗೂಗಲಲ್ಲೆಲ್ಲ ಹಾಕಿ ನೀವು ನೋಡಿ ಸರ್ಚ್ ಮಾಡ್ಬೋದು. ಇದರ ನನ್ನ ನನ್ನ ಮಾತು ನೀವು ಸುಳ್ಳು ಅಂದರೆ ನಿಮಗೆ ಅದ್ರ ಬಗ್ಗೆ ಇತಿಹಾಸ ನೀಟಾಗಿ ತೋರಿಸ್ಬಿಡ್ತಾರೆ. ಈ ದೇವಸ್ಥಾನ ಏಳು ಜನ ಅಣ್ಣ ತಮ್ಮಂದಿರಿರ್ತಾರೆ ಆ ಕಾಲದಲ್ಲಿ. ಸ್ವಲ್ಪ ನಾನು ನಿಮಗೆ ಶಾರ್ಟಾಗೆ ಸ್ವೀಟಾಗಿ ಹೇಳ್ಬಿಡ್ತೀನಿ. ಏಳು ಜನ ಅಣ್ಣ ತಮ್ಮ ಇರ್ತಾರೆ. ಆಗ ಅವರು ಮಾತಾಡ್ಕೊಳ್ತಾರೆ, ಇತಿಹಾಸದಲ್ಲಿ ಉಳ್ಕೊಳ್ಬೇಕು ಈ ದೇವಸ್ಥಾನ, ಏನಾದರೂ ಸ್ಪೆಷಲ್ಲಾಗಿ ವೃದ್ಧಿ ಮಾಡಬೇಕು, ನಾವು ನಮ್ಮ ದೇವಸ್ಥಾನ ಅನ್ನೋದು ನಮ್ಮೂರಿಗೆ ಒಂದು ಸ್ಪೆಷಲ್ ಆಗಬೇಕು ಅಂತ ಮಾತಾಡಿಕೊಂಡು ಅವರು ತಿರುಪತಿಯಲ್ಲಿ ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಹತ್ರ ಕೆಳಗೆ ಇರುತ್ತೆ ಒಂದು ವಿಗ್ರಹ. ಆ ವಿಗ್ರಹನ ಏನಾದರೂ ಮಾಡಿ ನಾವು ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಮಾತಾಡಿಕೊಂಡು ಆ ಏಳು ಜನ ಅಣ್ಣ ತಮ್ಮಂತರ ತಮ್ಮಂದಿರಲ್ಲಿ ಇಬ್ಬರು ಹೋಗಿ, ಈಗ ನಾನು ಅದನ್ನು ಹೇಳಿದ್ರೆ ತಪ್ಪಾಗ್ಬೋದು, ಬಟ್ ಅದೇ ನಿಜ. ಅದನ್ನು ಯಾರಿಗೂ ಗೊತ್ತಿಲ್ಲದೆ ಅಂದರೆ ಏನು ಹೇಳ್ತಾರೆ, ಕದ್ಕೊಂಡು ಬರ್ತಾರೆ. ಸೊ ಅದನ್ನು ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಪೂಜೆ ಪೂಜೆಗಳೆಲ್ಲ ಆರಂಭ ಆಗಿಬಿಟ್ಟಿರುತ್ತೆ, ಪ್ರತಿಷ್ಠಾಪನೆಯೂ ಕೂಡ ಆಗಿಬಿಟ್ಟಿರುತ್ತೆ. ಆಗ ತಿರುಪತಿಯಿಂದ ಬರ್ತಾರೆ, ಎಲ್ಲ ಬಂದು ಗಲಾಟೆ ಮಾಡಿ ವಿಗ್ರಹನ ತಕ್ಕೊಂಡು ಹೋಗಬೇಕು ಅಂತ ಬರೋ ಅಷ್ಟೊತ್ತಿಗೆ ಇಲ್ಲಿ ಪ್ರತಿಷ್ಠಾಪನೆ ಆಗಿಬಿಟ್ಟಿರುತ್ತೆ. ಹಂಗಾಗಿ ಅವ್ರು ಹೇಳ್ತಾರೆ, ಆಗ ಹಂಗೋ ಹಿಂಗೋ ನೀವು ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದೀರ, ನಮ್ಮ ದೇವ್ರಿಗೆ ಏನಿದೆ ಕರ್ತವ್ಯವಾಗಿ ಪೂಜೆ ಪುನಸ್ಕಾರಗಳನ್ನ ನಡೆಸ್ಕೊಂಡು ನೀವು ಅದನ್ನು ಮುಂದೆವರೆಗೂ ನೀವು ಅದನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಪ್ರತಿಷ್ಠಾಪನೆ ಆಗಿಲ್ಲ ಅಂದರೆ ತೊಗೊಂಡೋಗ್ಬಿಡ್ತಾಯಿದ್ರು. ಸೊ ನೋಡಿ, ಅದೇ ದೇವರೇ ಕೆಳಗಡೆ ಇದೆ, ಮೇಲೆ ಇರೋ ವೆಂಕಟರಮಣ ಸ್ವಾಮಿ ಅಲ್ಲ, ಕೆಳಗಿರೋ ವೆಂಕಟರಮಣ ಸ್ವಾಮಿ. ನೀಟಾಗೆ ನೋಡಿ. ಸೊ ಯಾರೆಲ್ಲ ತಿರುಪತಿಗೆ ಹೋಗೋಕ್ಕಾಗಲ್ಲ ಅವರು ಇಲ್ಲಿ ಬಂದು ದರ್ಶನ ಮಾಡ್ಕೊಳ್ತಾರೆ.
ಏನ ಜನ್ಮ ಪಾವನ ಅಂತ. ಸೊ ನೀವು ನಿಮಗೂ ಕೂಡ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿರೋದೆಲ್ಲನೂ ಕೂಡ ಆಗಲಿ. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಅಪರೂಪಕ್ಕೆ ಬಂದಿದ್ದು, ನನಗೆ ಈ ಥರ ಒಳ್ಳೆ ದರ್ಶನ ಆಗಿದ್ದು ತುಂಬಾ ಖುಷಿ ಆಗ್ತಾಯಿದೆ. ಒನ್ ಅವರ್ ವೆಯ್ಟ್ ಮಾಡಿದ್ವಿ, ತುಂಬ ಒಳ್ಳೆ ದರ್ಶನ ಆಯಿತು. ನೋಡಿ ಕೆಳಗಡೆ ಇಷ್ಟೊತ್ತು ನಾನು ಸ್ಟೋರಿ ಹೇಳಿದ್ನಲ್ಲ ತಿರುಪತಿ ವಿಗ್ರಹ ಅಂತ, ಅದು ಬಂದು ಕೆಳಗಡೆ ಇದೆ ಅಲ್ವಾ, ಆ ವಿಗ್ರಹ ತುಂಬ ತುಂಬ ಪುರಾತನ ಕಾಲದ ವಿಗ್ರಹ. ನಮ್ಮ ಊರ ದೊಡ್ಡಬಳ್ಳಾಪುರಕ್ಕೆ ತುಂಬಾ ಇತಿಹಾಸ ಇದೆ. ತುಂಬ ಇದನ್ನ ತಿಳಿದಿರೋರು ಗೊತ್ತಿರೋರಿಗೆ ಗೊತ್ತಿದೆ. ಸೊ ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ಇತಿಹಾಸ ಇರುವಂಥ ಊರು ನಮ್ಮದು ದೊಡ್ಡಬಳ್ಳಾಪುರ ಅಂದರೆ ತುಂಬಾ ಫೇಮಸ್ಸು. ಹಾಗೆ ನಾನು ಹೇಳಿದ್ನಲ್ಲ, ಏಳು ಜನ ಅಣ್ಣ ತಮ್ಮಂದಿರು ಆಗ ವಿಗ್ರಹ ಆ ಥರ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಮಾಡಿದ್ದು ಅಂತ. ಸೊ ಹಂಗಾಗಿ ಎಲ್ಲರೂ ಅಂತಾರೆ ದೊಡ್ಡಬಳ್ಳಾಪುರದವರು ಸಾಮಾನ್ಯದವರಲ್ಲ ಅಂತ. ಸೊ ಅದರಲ್ಲೂ ನನಗೆ ಹೆಮ್ಮೆ ಇದೆ, ಹೌದು ನಾವು ಸಾಮಾನ್ಯ ಸಾಮಾನ್ಯ ಅಲ್ಲ. ಸೊ ನನ್ನನ್ನು ಎಲ್ಲನೂ ಕೂಡ ಅಂತಾರೆ ಅಲ್ವಾ ಫ್ಯಾಮಿಲಿ ಕೆಲವರು, ಆ ಥರ ಈ ಥರ ಬಾಯಿ ಜಾಸ್ತಿ ಹಂಗೆ ಹಿಂಗೆ ಅಂತ. ಹೌದು, ನಾವು ಯಾವುದ್ರಲ್ಲೂ ಸೋಲಲ್ಲ. ನಮಗೆ ನಾವು ಕರೆಕ್ಟಾಗಿದ್ದೀವಿ ಅಂದಾಗ ನಮ್ಮ ಕೈಯಲ್ಲಿ ಶಕ್ ಶಕ್ತಿ ಇದೆ, ಎಲ್ಲನೂ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾವು ಮುಂದೆ ಹೋಗ್ತೀವಿ. So that is a power of ನನ್ನ ಅಲ್ಲಿಂದನೇ ಬಂದ್ಬಿಟ್ಟಿದೆ ನನಗೆ. ಸೊ ಆ ನೀರು ಕುಡಿದು ಬೆಳೆದಿರೋ ಕಾರಣ ನನ್ನ ಪವರ್ ಆ ಮಗು ಇದ್ದಾಗಿಂದನೇ ನನಗೆ ಆ ಏನಂತಾರೆ ಇಂಡಿಪೆಂಡೆಂಟ್ ಆಗಲಿ, ಧೈರ್ಯ ಆಗಲಿ ಎಲ್ಲನೂ ಕೂಡ ಅಲ್ಲಿಂದನೇ ಬೆಳವಣಿಗೆ ಆಗಿಬಿಟ್ಟಿದೆ. ಸೊ ನಿಮ್ಮ ನನಗೆ ಇಂಡೈರೆಕ್ಟಾಗಿ ಮಾತಾಡ್ತೀರಲ್ಲ, ನಿಮ್ಮೆಲ್ಲರಿಗೂ ಆನ್ಸರ್ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ತೇರಿಗೆ ಬಾಳೆಹಣ್ಣು ಹಾಕಬೇಕು ಅಂದ್ಬಿಟ್ಟು ಬಾಳೆಹಣ್ಣ ತೊಗೊಳ್ತಾ ಇದ್ದೀವಿ. ನಿನ್ನೆನೇ ತೇರು ಎಳೆದು ಈ ಥರ ನಿಲ್ಲಿಸಿರ್ತಾರೆ ತುಂಬ ಹಳ್ಳಿಗಳಲ್ಲಿ. ಹಂಗಾಗ್ಬಿಟ್ಟೆ ನಮ್ಮ ಊರ ಜಾತ್ರೆಗೆ ಅಷ್ಟು ಫೇಮಸ್ಸು, ಅಷ್ಟು ಜನ ಸೇರೋದು, ಸಾವಿರಾರು ಜನ ಸೇರ್ತಾರೆ. ಯಾಕೆ ಅಂದರೆ ಇದ್ರ ಬಗ್ಗೆ ಹಳ್ಳಿ ಸುತ್ತಮುತ್ತ ಊರುಗಳಿಂದ ಎಲ್ಲನೂ ಕೂಡ ಬರ್ತಾರೆ ಜನ. ಇವತ್ತು ಇದ್ದಿದ್ದು ಜಾಸ್ತಿ ಜನ, ಮೂರು ದಿವಸ ನಾಲ್ಕು ದಿವಸ ನಡೆಯುತ್ತೆ ಜಾತ್ರೆ. ಸೊ ಇವಾಗ ಇಲ್ಲಿ ನಾವು ಬಾಳೆಹಣ್ಣೆಲ್ಲನೂ ಕೂಡ ಪರ್ಚೇಸ್ ಮಾಡಿ ತೇರಿಗೆ ಹಾಕಬೇಕು. ಸೊ ಫೈನಲಿ ಒಳ್ಳೆ ದೇವರ ದರ್ಶನ ಆಯಿತು. ಹಾಗೆ ತೇರಿಗೆ ಎಸ್ದಂಥ ಬಾಳೆಹಣ್ಣು ಕೂಡ ಒಳಗಡೆಗೆ ಹೋಗ್ಬಿಟ್ಟು I am very happy.
ಇನ್ನೇನಿಲ್ಲ ಕಲಾ, ಹೇಳ್ಬೇಕು.
ಹಾಗೆ ಕಲಾ ಅನ್ನೋ ಫ್ರೆಂಡು, ಕಾಲೇಜ್ ಫ್ರೆಂಡ್ ಒಬ್ಬಳು ಸಿಕ್ಕಿದ್ಲು. ಹಾಗೆ ನಮ್ಮ ರಿಲೇಟಿವ್ಸ್ ಕೂಡ ಸಿಕ್ಕಿದ್ರು, ನಮ್ಮ ಆಂಟಿ ಹಾಗೆ ಅತ್ತೆದಿರಿಬ್ಬರು. ಅನ್ಎಕ್ಸ್ಪೆಕ್ಟೆಡ್ ಫೈನಲಿ ಖುಷಿ ಆಗ್ತಾಯಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡಿ, ಊರು ಜಾತ್ರೆ ಅಂದಮೇಲೆ ಎಲ್ಲ ಸುತ್ತು ಇಲ್ಲೇ ಇದೆ, ಇಲ್ಲೇ ಇದೆ. ನಾನು ನಿಂತಿರೋ ಎದುರುಗಡೆನೇ ನನ್ನ ಮೊನ್ನೆ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೆ, ಆ ಅಂಕಲ್ ಮನೆ. ಅವರು ನಮಗೆ ಚಿಕ್ಕಪ್ಪ ಆಗಬೇಕು, ಅವ್ರ ಮನೆಯೂ ಕೂಡ ಇಲ್ಲೇ ಇದೆ. ಬಟ್ ರಿಲೇಟಿವ್ಸ್ ಮನೆಗೆ ಹಬ್ಬಗಳ ದಿವಸ ಹೋಗೋದು ಬೇಡ, ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ ಹಾಗೆ ಮುಗಿಸ್ಕೊಂಡು ಹೋಗೋಣ ಅಂದರೆ ಹಂಗೋ ಹಿಂಗೋ ಸಿಕ್ಕಿದ್ರು ನಮ್ಮ ಅತ್ತೆದಿರು ಆಂಟಿ ಎಲ್ಲ, ಬಾ ಏನು ಬೇಕು ತಗೋ ತಿನ್ನು ಅಂತ ಇದ್ದಾರೆ. ಸೊ ಎಲ್ಲರೂ ಇದೀವಿ ಜೊತೆಯಲ್ಲಿ, ಪರವಾಗಿಲ್ಲ ಬೇಡ ಅಂದೆ. ಮನೆಗೆ ಬಾ ಅಂದರು. ಎಲ್ಲರ ಜೊತೆಯಲ್ಲಿ ಬಂದಿದ್ದೀನಿ, ಟೈಮ್ ಆಗುತ್ತೆ ಅಂತ ಹೇಳಿ ಅವ್ರನ್ನ ಕಳಿಸ್ಕೊಟ್ಟೆ. ದೇವ್ರ ದರ್ಶನ ಚೆನ್ನಾಗಿದೆ ಹೋಗಿ ಅಂದ್ಬಿಟ್ಟು. ಸೊ ಅವರು ಕೂಡ ಅಲ್ಲಿಂದ ಹೊರಟರು. ನಾವು ನೋಡಿ ಈ ಕಡೆ ಬಂದಿದ್ದೀವಿ. ಇಲ್ಲೆಲ್ಲ ಆಟ ಆಡೋದಿದೆ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಫೈನಲಿ ನಮ್ಗೆ ಇಲ್ಲೆಲ್ಲರಿಗೂ ಭಯನೇ ಆಟ ಆಡೋಕ್ಕೆ, ಎಲ್ಲರೂ ಬೇಡ ಬೇಡ ಅಂತ. ಸೊ ಒಬ್ಬರು ಹೋಗಲ್ಲ ಆಡೋಕ್ಕೆ, ಒಬ್ಬರು ಬಂದರೆ ಒಬ್ರು ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಕಿತ್ತಾಡ್ತಾ ಇದ್ದೀವಿ ಇಲ್ಲಿ ನಿಂತ್ಕೊಂಡು. ಇರೋ ಬರೋ ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ, ಏನಕ್ಕೆ ಇವ್ರು ಈ ಥರ ಕಿತ್ತಾಡ್ತಾ ಇದ್ದಾರೆ ಅಂದ್ಬಿಟ್ಟು. ನೀನು ಬರ್ತೀಯ ನೀನು ಬರ್ತೀಯ ಅಂದ್ಬಿಟ್ಟು ಟಿಕೆಟ್ ಎಲ್ಲನೂ ಕೂಡ ವಿಚಾರಿಸ್ತಾ ಇದ್ದೀವಿ. ಫೈನಲಿ ಒಂದು ಗೇಮಿಗೆ ಓಕೆ ಅಂತ ಹೇಳಿ ಕೂತ್ಕೊಳ್ತಾ ಇದ್ದೀವಿ. ಅದು ಏನಪ್ಪ ಅಂದರೆ ಈ ಥರ ಬೋಟ್ ಟೈಪ್ ಬರುತ್ತಲ್ಲ, ಒಬ್ಬರಿಗೆ ಹಂಡ್ರೆಡ್ ರುಪೀಸು. ಇನ್ನೊಬ್ಳು ಫ್ರೆಂಡು ಅವಳು ಗಾಯತ್ರಿ ಬಂದಿಲ್ಲ, ಯಾಕೆಂದರೆ ಅವಳದು ಸಣ್ಣ ಮಗು ಇದೆ. ಆ ಮಗು ಯಾರ ಹತ್ರನೂ ಬಿಟ್ಟರೆ ಇರೋದಿಲ್ಲ, ಹಂಗಾಗ್ಬಿಟ್ಟು ಅವಳು ನಾನು ಬರೋದಿಲ್ಲ ನೀವೆಲ್ಲನೂ ಆಡಿ ಅಂದ್ಲು. ಸೊ ಫೈನಲಿ ಟಿಕೆಟ್ ತಗೊಳ್ತಾ ಇದ್ದೀವಿ. ಫೋನ್ ಇಲ್ಲಿ ಅನ್ಎಕ್ಸ್ಪೆಕ್ಟೆಡಾಗಿ ಗೊತ್ತಿಲ್ಲದೆ ವೀಡಿಯೋ ಆನ್ ಆಗಿಬಿಟ್ಟಿದೆ, ಹಾಗೆ ಅದನ್ನು ವ್ಲಾಗ್ ಹಾಕ್ಬಿಟ್ಟಿದ್ದೀನಿ. ಫೇಸಲ್ಲಿ ಎಷ್ಟು ನಗು ಇದೆಯೋ ಮನಸ್ಸಲ್ಲಿ ಅಷ್ಟು ಭಯ ಇದೆ. ಯಾಕಂದರೆ ಫಸ್ಟ್ ಟೈಮ್ ಈ ಥರ ಗೇಮ್ ಹತ್ತಿ ಕೂರ್ತಾ ಇದ್ದೀವಿ ಅಂತ, ಎಲ್ಲರೂ ಜೊತೇಲಿದ್ದೀವಿ ಅನ್ನೋ ಖುಷಿ ಒಂದಷ್ಟೇ. ಸೊ ಫೈನಲಿ ಬನ್ನಿ ನಗ್ನಗ್ತಾ ಆಡೋಕ್ಕೆ ಕೂರ್ತಾ ಇದ್ದೀವಿ. ನಾವು ಯಾವ ಗೇಮಲ್ಲಿ ಆಡ್ತಾ ಇರೋದು ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಜನ ಯಾರೂ ಇಲ್ಲ, ವೆಯ್ಟ್ ಮಾಡಿ ಜನ ಬರೋವರೆಗೂ ಅಂತ ಇದ್ದಾರೆ. ಬಟ್ ನಮಗೆ ಟೈಮ್ ಇಲ್ಲ, ಅಲ್ಲೆಲ್ಲ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ಯಾರೋ ಇಬ್ಬರು ಬಂದರು, ಅವರು ಅವರಿಬ್ಬರು, ನಾವು ಫೈವ್ ಮೆಂಬರ್ಸ್ ಇಷ್ಟೇ ಬೋಟ್ ಈ ಗೇಮಲ್ಲಿ ಜನ. ಅಂದರೆ ನನ್ನ ಮಗನ ಮತ್ತು ನನ್ನ ಫ್ರೆಂಡ್ ಮಗನ, ಫ್ರೆಂಡ್ ಅವಳ ಮಗನ ಬೇರೆ ಗೇಮಲ್ಲಿ ಆಡ್ಸೋಣ ಅಂದ್ಬಿಟ್ಟು ಅಲ್ಲಿ ಟಿಕೆಟ್ ತೊಗೊಂಡು ಅವರಿಬ್ಬರನ್ನ ಕೂಡ ಅಲ್ಲಿ ಕೂರಿಸಿದ್ದೀವಿ. ಸೊ ಫೈನಲಿ ನಾವಿಲ್ಲಿ ಹತ್ತಿ ಕೂರ್ತಾ ಇದ್ದೀವಿ. ತುಂಬಾ ಟೆನ್ಷನ್ ಆಗ್ತಾಯಿದೆ, ಭಯ ಆಗ್ತಾಯಿದೆ. ಯಾಕಂದರೆ ಮತ್ತೆ ಈ ಥರ ಎಲ್ಲ ಗೇಮ್ ಆಡಿಬಿಟ್ರೆ ತಲೆ ಸುತ್ತುತ್ತೆ, ಗಾಡಿಯಲ್ಲಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೇಕಲ್ವ, ಅದೊಂದು ಕಡೆ ಭಯ. ನಿನಗೇನಾದರೂ ಆದರೆ ನಾನು ಕರ್ಕೊಂಡು ಹೋಗ್ತೀನಿ, ನನಗೇನಾದರೂ ಆದರೆ ನೀನು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಮಾತನ್ನ ತಗೊಳ್ತಾ ಇದ್ದೀವಿ ಇಲ್ಲಿ.
ಲಾಸ್ಟ್ ಹೋಗ್ರಿ ಅಂತ ಅವ್ರವ್ರು ಲಾಸ್ಟ್.
ಸೊ ಫೈನಲಿ ನಾವು ಆಡಬೇಕು ಅಂತ ಹತ್ತಿ ಕೂತಿರೋದು ಇದೇನೆ ಬೋಟ, ಇದು ಡೈನೋಸರು ಯಾವುದೋ ಒಂದು. ಲೈಫಲ್ಲಿ ಒಬ್ರು ಮಾತು ಕೇಳಬಾರ್ದು ಅಂದಿದ್ದು ಅಂತ ಅನಿಸಿತ್ತು. ಈ ಹುಡುಗ ನಾವು ಮಿಡಲಲ್ಲಿ ಕೂತಿದ್ವಿ, ಹಿಂದೆ ಕೂತ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀವು ಏನೂ ಇರೋ ಚೆನ್ನಾಗಿರೋದಲ್ಲ, ಮಧ್ಯದಲ್ಲಿ ತಲೆ ಸುತ್ತುತ್ತೆ ಅಂದ. ಆ ಹುಡುಗನ ಮಾತು ಕೇಳಿ ಸ್ವಲ್ಪ ನಾವು ಫುಲ್ ಹಿಂದಕ್ಕೆ ಹೋಗಿಲ್ಲ, ಸ್ವಲ್ಪ ಹಿಂದಕ್ಕೆ ಹೋದ್ವಿ. ಯಪ್ಪ, ಆಡಿಸಿದ ಆಟಕ್ಕೆ ಹೊಟ್ಟೆಲಿರೋದು ಬಾಯಿಗೆ ಬಂತು. ನಾವು ಕಿರ್ಚಿದೇಟ್ಗೆ ಗೇಮ್ನ ಅರ್ಧ ಭಾಗಕ್ಕೆ ನಿಲ್ಲಿಸ್ಬಿಟ್ರು. ಸೊ ಇಲ್ಲಿ ಈ ಗೇಮಲ್ಲಿ ನಮ್ಮಿಬ್ಬರು ಮಕ್ಕಳು ಕೂತಿದ್ದಾರೆ, ನನ್ನ ಮಗ ಹಾಗೆ ನನ್ನ ಫ್ರೆಂಡ್ ಮಗ.
ಅಂಕಲ್ ಅಂಕಲ್
ನೋಡಿ ಎಷ್ಟು ವರ್ಷ ಆಯ್ತು.
ಮರ್ತಾಗಿರ್ತೀರಿ, ನಾನ್ ನೆನ್ಪಿರಲ್ಲ, ಇವರೆಲ್ಲ ನೆನ್ಪಿರ್ತಾರೆ ಸ್ವಲ್ಪ. ನಾವು ಚೆನ್ನಾಗಿ ಎರಡು
ಫೈನಲಿ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ನಾವು ಏನೆಲ್ಲ ಆಗ ಎಂಜಾಯ್ ಮಾಡಿದ್ವಿ ಅದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ದೇವರೇನೆ ನಮಗೆ ಕಳಿಸ್ಕೊಟ್ಟಂಗೆ. ಆ ಅಂಕಲ್ ನೋಡಿ, ಚಿರ್ಮುರಿ ಅಂಕಲ್ ಇವ್ರು ಬಂದು, ನಾನು ಹೇಳಿದ್ದೀನಿ ತುಂಬ ವ್ಲಾಗಲ್ಲಿ, ನಾವು ಚಿರ್ಮುರಿ ಸ್ಕೂಲ್ ಮುಗ್ದಿದ ತಕ್ಷಣ ಈ ಅಂಕಲ್ ಗಾಡಿ ಮನೆ ಹತ್ರಕ್ಕೆ ಹೋಗಿ ಅಲ್ಲಿಂದ ತೊಳ್ಕೊಂಬಂದು ಚಿರ್ಮುರಿ ತಿಂತಿದ್ವಿ ಅಂತ. ಅನ್ಎಕ್ಸ್ಪೆಕ್ಟೆಡ್ಲಿ ಅಂಕಲ್ಲೇ ಸಿಕ್ಬಿಟ್ರು. ಅವರು ಕೂಡ ತುಂಬ ಖುಷಿಪಟ್ಟರು, ಬನ್ನಿ ಏನಾದರೂ ತಿನ್ನಿ, ನಿಮ್ಗೆ ಏನು ಬೇಕು ತಗೋ ಬನ್ನಿ ಅಂತ. ಸೊ ಫೈನಲಿ ಆ ಅಂಕಲ್ನ ನೋಡಿದ್ದು ತುಂಬಾ ಖುಷಿ ಆಯಿತು. ಆಗಲೂ ಈಗಲಿಗೂ ಸ್ವಲ್ಪ ಡಿಫ್ರೆನ್ಸ್ ಚೇಂಜಸ್ ಆಗಿದ್ದಾರೆ. ಬಟ್ ಈಗ ಅವರು ಬೇರೆಯೇ ಕೆಲಸ, ಅಡುಗೆ ಮಾಡೋಕ್ಕೆ ಹೋಗ್ತಾರಂತೆ. ಸೊ ಫೈನಲಿ ಸೆಟಲ್ಡ್ ಅಂಕಲ್ಲು, ಮನೆ ಕಟ್ಟಿದ್ದಾರೆ, ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಅಂಕಲ್ನ ನೋಡಿ ನೆನಪಾಗಿ ಎಲ್ಲರೂ ಹೋಗಿ ಬೋಟಿ ಮಸಾಲ, ಚಿರ್ಮುರಿ, ಕಬ್ಬಿನ ಜ್ಯೂಸು ಒಬ್ಬೊಬ್ರು ಒಂದೊಂದನ್ನು ಕೊಡಿಸ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ಜಾತ್ರೆಗೆ ಬಂದಿದ್ದು ಗುರ್ತಿಗೆ ಶಾಪಿಂಗ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಉಪ್ಪಿನ ಜಾರಿನ ತೊಗೊಂಡ್ವಿ. ಮನೆಯಲ್ಲಿ ಉಪ್ಪು ನಾವು ಯಾವುದ್ರಲ್ಲೂ ಇಡಬಾರ್ದಂತೆ, ಉಪ್ಪು ಜಾಡಿ ಪಿಂಗಾಣಿಯಲ್ಲಿ ಇಡಬೇಕು ಅಂದ್ಬಿಟ್ಟು ಕೆಲವೊಂದು ಯಾರ್ಯಾರಿಗೆ ಏನೇನೆಲ್ಲ ಬೇಕು ಶಾಪಿಂಗ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಆಗ್ತಾ ಇದೀನಿ ಅನ್ನು, ಪೇಂಟ್ ಮಾಡ್ತಾ ಇದೀನಿ ಅನ್ಬೇಡ, ಹೊಸ ಬಟ್ಟೆ ಹಾಕ್ತಾ ಇದೀನಿ ಅನ್ನು. ನಾನು ಇಲ್ಲೆಲ್ಲೋ ಡಬ್ಬ ನೋಡಿ.
ಕೊನೆಯದಾಗಿ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ನ ಶೇರ್ ಮಾಡಿದ್ದೀನಿ. ಇಲ್ಲಿ ಬಂದು ಒಂದು ಹತ್ರ ಎಲ್ಲ ಕೂತ್ಕೊಂಡು ಏನೇನು ಬೇಕು ತಿಂಡಿಗಳನ್ನ ತಿಂತಾಯಿದ್ದೀವಿ. ಸ್ವೀಟ್ ಕಾರ್ನು ಹಾಗೆ ಪೊಟೆಟೊ ಫ್ರೈ ಎಲ್ಲ ತಿಂತ ನನ್ನ ಫ್ರೆಂಡ್ ಸುಷ್ಮಾ ಮನೆಗೆ ಕರೀತಾ ಇದ್ದಾಳೆ, ಇಷ್ಟು ದೂರನೇ ಬಂದಿದ್ರೆ ಎಲ್ಲ ಹೋಗ್ಬಿಟ್ಟು ಈಗ ಚಿಕನ್ ತರ್ತೀನಿ, ಬಿರಿಯಾನಿ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ ಹೋಗಿರಂತೆ ಅಂತ. ಸೊ ಈಗಲೇ ಟೈಮು ಎರಡು ಮುಕ್ಕಾಲು ಮೂರಾಗಿದೆ, ಬೇಡ ಬೇಡ ಮನೆಗೆ ಬರೋದೇನಿದ್ರು ನೆಕ್ಸ್ಟ್ ಪ್ಲ್ಯಾನ್ ಮಾಡೋಣ. ಯಾಕಂದರೆ ಅಕ್ಕಪಕ್ಕ ಎಲ್ಲ ಗೊತ್ತಿರೋರೇ, ಒಬ್ಬರು ಮನೆಗೆ ಹೋಗಿ ಒಬ್ಬರು ಮನೆಗೆ ಬಂದರೆ ಬೇಜಾರಾಗುತ್ತೆ. ಹಂಗಾಗ್ಬಿಟ್ಟು ಬೇಡ ಅಂತೇಳಿ ನೆಕ್ಸ್ಟ್ ಅದನ್ನು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ರಿಟರ್ನ್ ಮನೆಗೆ ಬಂದ್ವಿ. ನಾನು ಶಾಪಿಂಗ್ ಏನೆಲ್ಲ ಮಾಡ್ಕೊಂಬಂದಿದ್ದೀನಿ ನೋಡಿ. ಮೇಯ್ನು ಇಲ್ಲಿ ನನಗೆ ಗೋಲಿ ಪ್ಲೇಟ್ನ ತೊಗೊಂಡಿದ್ದು ನನ್ನ ಫ್ರೆಂಡ್ ಲತಾ ಅಂತಿದ್ಲು. ಸೊ ನೇತ್ರ, ನಿನ್ನಿಂದನೇ ಈ ಗೇಮ್ನ ನಾವು ಕಲ್ತಿದ್ದು, ನೀನು ಚಿಕ್ಕವಳಿದ್ದಾಗ ತುಂಬ ಚೆನ್ನಾಗಿ ಆಡ್ತಿದ್ದೆ ಕಣೆ ಅಂತ ಅಂದ್ಲು. ಸೊ ಅದನ್ನ ನೆನಪಾಗಿ ನನ್ನ ಮಗನಿಗೆ ಕೊಡಿಸ್ದೆ. ಹಾಗೆ ಉಪ್ಪಿಂದು ಪಿಂಗಾಣಿ ಜಾಡಿ ತೊಗೊಂಡೆ, ಒಂದು ಕೆಲವೊಂದು ಕಪ್ಸು ಕಾಫಿ ಕಪ್ಸ್ನ ತೊಗೊಂಡೆ. ಇಷ್ಟೇ ಶಾಪಿಂಗ್ ಅಂತ ಎಲ್ಲ ಏನೂ ಜಾಸ್ತಿ ಮಾಡಿಲ್ಲ. ಓಡಾಡಿದ್ದು, ಮಾತಾಡಿದ್ದು, ಆಟ ಆಡಿದ್ದು, ಹಾಗೆ ಸಿಕ್ಕಿದವ್ರನ್ನೆಲ್ಲ ಮಾತಾಡಿಸಿದ್ದು ಖುಷಿ ಆಯಿತು. ಸ್ವಲ್ಪ ಅಲ್ಲಿ ಸ್ಟ್ರೀಟ್ ಫುಡ್ಡು ಸ್ನ್ಯಾಕ್ಸ್ ಎಲ್ಲನೂ ಜಾಸ್ತಿನೇ ತಿಂದು
ವೆರಿ ವೆರಿ ಸ್ಪೆಷಲ್ ವ್ಲಾಗ್ ಆಗಿ ಉಳ್ಕೊಳ್ಬೇಕು ಇದು. ನಮ್ಮ ಕನಸಿನ ಒಂದು ಡೇನ ಮುಗಿಸಿದ್ವಿ. ಪ್ರತಿ ವರ್ಷವೂ ಇದೇ ಥರ ಸೇರಬೇಕು ಅಂತಲೂ ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಅದು ಸಕ್ಸಸ್ ಆಗುತ್ತೋ ಆಗಲ್ಲ ಗೊತ್ತಿಲ್ಲ. ಬಟ್ ಇವತ್ತಿನ ಡೇ ವ್ಲಾಗ್ ತುಂಬಾ ಸ್ಪೆಷಲಾಗಿ ಎಲ್ಲರಿಗೂ ಮೆಮೊರಿ ಮೆಮೊರಿಯಲ್ಲಿ ಉಳ್ಕೊಳ್ಬೇಕು. ನನ್ನ ಫ್ರೆಂಡ್ ಎಲ್ಲರೂ ಕೂಡ ಖುಷಿಪಟ್ಟರು. ಹಾಗೆ ಸುತ್ತಮುತ್ತ ನಿಯರ್ ಬೈ ಯಾರೆಲ್ಲ ಇದ್ದೀರಾ, ನಮ್ಮ ಊರಿಗೆ ಹೋಗಿ ಒಂದು ಸತಿ ವೆಂಕಟರಮಣ ಸ್ವಾಮಿ ದರ್ಶನ ಪಡ್ಕೊಳ್ಳಿ. ತಿರುಪತಿಗೆ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬರ್ತಾರೆ. ಸುತ್ತಮುತ್ತ ಹಳ್ಳಿಯವರೆಲ್ಲರಿಗೂ ಬಂದು ಇಲ್ಲಿ ದರ್ಶನ ಮಾಡ್ಕೊಳ್ತಾರೆ. ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲ್ಲಿ ಸಿಗೋಣ. Bye bye, take care.